Hi hello friends, welcome to back my channel. Friends, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಮುಂಜಾನೆ ಶುಭೋದಯ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬಕ್ಕೆ ಯಾವ ರೀತಿ ಹೊಸ್ತಿಲು ಪೂಜೆ ಮಾಡಬೇಕಂತ ಹೇಳಿಬಿಟ್ಟು ನಿಮಗೆ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರಬೇಕು, ಬಟ್ ನನಗೆ ಗೊತ್ತಿರೋದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ, ಮೊದಲಿಗೆ ನೆಲ ಒರೆಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ, ಆಮೇಲೆ ನಾವು ಏನು ಆಯಿಲ್ ಹಾಕ್ತೀವಲ್ವ, ಯಾವ ಆಯಿಲ್ ಯೂಸ್ ಮಾಡ್ತೀವಿ ಅದನ್ನು ಹಾಕಿಬಿಟ್ಟು ಮನೇನ ನೀಟಾಗಿ ಒರೆಸ್ಕೋಬೇಕು. ನಂತರ ಹಸ್ಲೆ ನಮ್ಮ ಹೊಸ್ತಿಲನ್ನು ನೀಟಾಗಿ ನೀರು ಹಾಕಿ ತೊಳ್ಕೊಬೇಕು ಫ್ರೆಂಡ್ಸ್. ನಾನು ತೊಳಿತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಂತ ಅಂದರೆ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹೊಸ್ತಿಲು ಪೂಜೆ ಮಾಡಿರುವ ಮಾಡೋದ್ರಿಂದ ನವರಾತ್ರಿ ದಿನ ಪ್ರತಿದಿನವೂ ಕೂಡ ಹೀಗೆ ಹೊಸ್ತಿಲನ್ನು ತೊಳೆದು ಸಂಜೆ ಬೆಳಗ್ಗೆ ಹೊಸ್ತಿಲನ್ನು ತೊಳಿ ಸಂಜೆ ತೊಳೆದಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಒಂದ್ಸಲ ತೊಳೆದ್ಬಿಟ್ಟು ಈ ಥರ ಅರಿಶಿಣನ ಹಚ್ಚಿ ಬೆಳಗ್ಗೆ ಎದ್ದ ತಕ್ಷಣ ಈ ಈ ಕೆಲಸನ ಮಾಡಿ ಮೊದಲಿಗೆ. ಫ್ರೆಂಡ್ಸ್, ಒಂಬತ್ತು ದಿನ ಯಾರೆಲ್ಲ ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಇವರೆಲ್ಲರೂ ಕೂಡ ಈ ಥರ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿಗೊಳಿಸಿ ನಂತರ ಹೊಸ್ತಿಲನ್ನು ಶುದ್ಧಿಗೊಳಿಸಿ ಅರಿಶಿಣ ಹಚ್ಚಿ ನೀಟಾಗಿ ಈ ಥರ ಲೇಪನ ಮಾಡಬೇಕು. ಅರಿಶಿಣ ಹಚ್ಚೋದ್ರಿಂದ ಹೊರಗೆ ಇರುವ ಎಲ್ಲ ನೆಗೆಟಿವಿಟಿಗಳು, ಯಾವುದೇ ನೆಗೆಟಿವಿಟಿಗಳಾಗಿರಲಿ ನಮ್ಮ ಮನೆಯೊಳಗೆ ಹೋಗಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅರಿಶಿಣನ ಹಚ್ತಾರೆ ಹೊಸ್ತಿಲಿಗೆ. ಮತ್ತು ಏನೇ ಎಲ್ಲ ದುಷ್ಟಶಕ್ತಿ ಆಗಿರ್ಬೋದು, ಕೆಟ್ಟ ಯೋಚನೆಗಳು ಇಟ್ಕೊಂಡು ಮನೆಯೊಳಗೆ ಬರೋರೆಲ್ಲ ಕೆ ಒಳ್ಳೆ ಎಲ್ಲರೂ ಕೂಡ ಶುದ್ಧಿಯಾಗಿ ಒಳಗೆ ಬರ್ತಾರೆ ಅಂತ ಹೇಳಿ ಹೊಸ್ತಿಲಿಗೆ ಅರಿಶಿಣನ ಹಚ್ತಾರೆ. ಮನೆಯೊಳಗೆ ಯಾವಾಗಲೂ ಅರಿಶಿಣ ಮತ್ತು ಉಪ್ಪನ್ನು, ಕಲ್ಲುಪ್ಪನ್ನು ಸೇರಿಸಿ ನೆಲ ಒರೆಸೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲ ನೆಗೆಟಿವಿಟಿಗಳು ಹೋಗುತ್ತೆ ಹೊರಗಡೆ. ಅದರಿಂದ ಎಲ್ಲರೂ ಕೂಡ ಅರಿಶಿಣ ಮತ್ತು ಉಪ್ಪನ್ನು ಹಾಕಿ ನೆಲ ಒರೆಸ್ತಾರೆ. ಮತ್ತು ಯಾವುದಾದ್ರೂ ನಾವು ಆಯಿಲ್ ಯೂಸ್ ಮಾಡಿದರೆ ಆ ಆಯಿಲ್ನ ಹಾಕಬೇಕಾಗುತ್ತೆ, ಆವಾಗ ಮನೆ ಶುದ್ಧಿ ಆಗುತ್ತೆ. ನಮ್ಮಲ್ಲೂ ಕೂಡ ಎಷ್ಟೊಂದು ಲವಲವಿಕೆಯಿಂದ ಇರ್ತೀವಿ ಆ ದಿನ. ಮತ್ತು ಅಮಾಸೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಶುಕ್ರವಾರ ಮಂಗಳವಾರ ಯಾವಾಗೆಲ್ಲ ನೆಲ ಒರೆಸ್ತೀರಾ ಆವಾಗೆಲ್ಲ ಇದನ್ನೆಲ್ಲ ಹಾಕ್ಕೊಂಡು ನೆಲ ಒರೆಸೋದ್ರಿಂದ ನಮ್ಮಲ್ಲಿ ಎಲ್ಲ ನೆಗೆಟಿವಿಟಿಗಳು ದೂರ ಆಗುತ್ತೆ ಅಂತ ಹೇಳಿ ವಾಡಿಕೆ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಹೊಸ್ತಿಲಿಗೆ ಎಲ್ಲ ಅರಿಶಿಣ ಹಚ್ಚಿದಾಯಿತು ಮತ್ತು ನಾನು ಅರಿಶಿಣ ಕುಂಕುಮನೂ ಹಚ್ಚಿದಾಯಿತು. ನಂತರ ನಾವು ನಮ್ಮ ಎಡಭಾಗದಲ್ಲಿ ಎಡ ಹೊಸ್ತಲಿಗೆ ನಾವು ಈ ಥರ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ನವರಾತ್ರಿ ದಿನ ಪೂಜೆ ಮಾಡ್ತೀವಲ್ವ, ನವದೇವತೆಗಳಿಗೂ ಒಂದೊಂದು ಕುಂಕುಮವನ್ನು ಅರ್ಪಣೆ ಮಾಡಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ನಾನು ಈಗ ಹಚ್ತಾ ಇದ್ದೀನಿ ನೋಡಿ, ಅದೇ ಥರ ಸೇಮ್ ನೀವು ಕೂಡ ಹಚ್ಚಿ. ನನಗೆ ಗೊತ್ತಿರೋದಷ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನೇನೋ ದೊಡ್ಡ ವೇದಾಂತಿನೂ ಅಲ್ಲ ಮತ್ತು ನಾನು ತಿಳ್ಕೊಂಡಿರೋಳು ಅಲ್ಲ. ನನಗೆ ಎಷ್ಟು ತಿಳ್ಕೊಂಡಿದ್ದೀನಿ ಅಷ್ಟರಲ್ಲೇ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಇದ್ದೀರಾ ಅವರಿಗೆಲ್ಲ ತಿಳಿಸ್ತಾ ಇದ್ದೀನಿ. ನಿಮಗೂ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ, ಏನೆಲ್ಲ ತಪ್ಪು ಮಾಡ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್ ನೋಡಿ, ಹೀಗೆ ಐದು ಕು ಐದು ಅರಿಶಿಣ ಗೆರೆಗಳನ್ನು ಹಾಕಬೇಕಾಗುತ್ತೆ. ಅಂದರೆ ನಾನು ಯಾವ ಥರ ಹಚ್ತಾ ಇದ್ದೀನಿ ಅಡ್ಡ ರೇಖೆ ಸೇಮ್ ಇದೇ ಥರ ಹಚ್ಚಬೇಕಾಗುತ್ತೆ. ಮತ್ತು ನಾಲ್ಕು ಕುಂಕುಮನ ಹಚ್ಚಬೇಕಾಗುತ್ತೆ ಇದೇ ಥರ ಅಡ್ಡ ರೇಖೆನ.
ಈ ಥರ ಹಚ್ಚಿಬಿಟ್ಟು ಮೇಲೆ ಮೇಲ್ಗಡೆ ಬಂದು ಒಂದು ಕೆಂಪು ಕುಂಕುಮದಿಂದ ಬೊಟ್ಟನ್ನು ಇಡಬೇಕಾಗುತ್ತೆ. ಅಂದರೆ ಇದು ನವದೇವತೆಗಳಿಗೂ ಒಂದು ಕುಂಕುಮ ಅಂತ ಹೇಳಿ ಒಂದು ಬೊಟ್ಟನ್ನು ಇಡಬೇಕಾಗುತ್ತೆ ನೋಡಿ. ಇದು ಒಂಬತ್ತು ದಿನದಿಂದ ಒಂಬ ದಿನ ಒಂಬತ್ತು ದಿನ ಪೂಜೆ ಮಾಡ್ತೀವಲ್ವ, ಆ ದಿನಕ್ಕೆಲ್ಲ ಒಂದೊಂದು ರೇಖೆಯಂತೆ ಹೆಚ್ಚಿಸ್ಕೊತ ಹೋಗಬೇಕಂತೆ ಫ್ರೆಂಡ್ಸ್. ಅಷ್ಟೊಂದು ನಾವು ಹಚ್ಚೋಕ್ಕಾಗಿಲ್ಲ ಅಂದರೆ ಜಸ್ಟ್ ಇಷ್ಟು ಹಚ್ಚಿಬಿಟ್ಟು ಪೂಜೆ ಪೂಜೆ ಮಾಡಿ ಡೈಲಿ ಕೂಡ ಫ್ರೆಂಡ್ಸ್. ಮತ್ತು ಹೊಸ್ತಿಲಿಗೆ ಅಡ್ಡ ರೇಖೆಗಳನ್ನು ಹಾಕೋದಾಗಲಿ, ಮತ್ತು ಇಂಟು ಮಾರ್ಕ್ ಆಗಲಿ, ಮತ್ತು ಯಾವುದೇ ಬೇರೆ ಬೇರೆ ಚಿತ್ರಗಳನ್ನು ಹಾಕೋದಾಗಲಿ ಹಾಕಬಾರ್ದು ಫ್ರೆಂಡ್ಸ್. ಹೊಸ್ತಿಲಿಗೆ ಯಾವಾಗಲೂ ನಾಲ್ಕು ರೇಖೆಗಳನ್ನು ಮಾತ್ರ ಹಾಕಬೇಕು. ನಾನು ಹಾಕಿದ್ದೀನಿ ನೋಡಿ, ನಾಲ್ಕು ರೇಖೆಗಳನ್ನು, ಮೂರು ರೇಖೆಗಳನ್ನು ಯಾವತ್ತೂ ಹಾಕಕ್ಕೆ ಹೋಗಬೇಡಿ ಹೊಸ್ತಿಲಿಗೆ. ನಾಲ್ಕು ರೇಖೆನ ಹಾಕಿ ಈ ಥರ ಈ ಥರ ನಾಲ್ಕು ರೇಖೆನ ಹಾಕಿ ಮತ್ತು ನಿಮಗೆ ಇಷ್ಟವಾದ ಹೂವನ್ನು ಹೊಸ್ತಿಲ ಮೇಲೆ ಬಿಡಿಸಿ. ನಂತರ ಹೊಸ್ತಿಲಿಗೆ ಹೂವಿನ ಅಲಂಕಾರ ಮಾಡಬೇಕು ಫ್ರೆಂಡ್ಸ್. ನಾನು ಹೂವನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ ನೋಡಿ ಈ ಥರ. ನಂತರ ನಾನು ದೀಪವನ್ನು ಇಟ್ಟಿದ್ದೀನಿ. ಎರಡು ದೀಪವನ್ನು ಇಟ್ಟು ಕೆಳಗಡೆ ಯಾವುದಾದ್ರೂ ಎಲೆನ ಇಡಿ, ವಿಳೆದೆಲೆ ಬಿಟ್ಟು ವಿಳೆದೆಲೆ ಆದರೂ ಇಡಿ ಅಥವಾ ಯಾವುದಾದ್ರೂ ಎಲೆನ ನಾನು ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಎಣ್ಣೆ ಕೆಳಗಡೆ ಚೆಲ್ಲಿ ಹೋಗಬಾರ್ದು, ಅಲ್ಲಿ ಓಡಾಡ್ತಿರ್ತಾರಲ್ಲ ಮಕ್ಕಳೆಲ್ಲ ಜಾರಿ ಬೀಳ್ತಾರೆ ಅಂತ ಹೇಳಿ ಎಲೆನ ಇಟ್ಟು ಅದ್ರ ಮೇಲೆ ದೀಪ ಇಟ್ಟಿದ್ದೀನಿ. ದೀಪನ ಹಚ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪೂಜೆನ ಮಾಡ್ತಾ ಇದ್ದೀನಿ ನಾನು, ಹೊಸ್ತಿಲು ಪೂಜೆನ ಮಾಡ್ತಾ ಇದ್ದೀನಿ. ಈ ಥರ ಪೂಜೆ ಮಾಡುವುದರಿಂದ ನವದೇವತೆಗಳಿಗೂ ನಾವು ದಿನಾ ಪೂಜೆ ಇದೇ ಥರ ನವದೇವತೆಗಳಿಗೆ ಪೂಜೆ ಮಾಡುವುದರಿಂದ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ವಾಡಿಕೆ ಇದೆ ಫ್ರೆಂಡ್ಸ್. ಒಂಬತ್ತು ದಿನ ಕೂಡ ಹೀಗೆ ದೀಪ ಹಚ್ಚಬೇಕು, ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚಬೇಕು. ಸಂಜೆ ಟೈಮಲ್ಲಿ ಏನೋ ಹೊಸ್ತಿಲನ್ನು ಶುದ್ಧಿಗೊಳಿಸೋದು ಬೇಕಾಗಿಲ್ಲ, ನಾವು ಬೆಳಗ್ಗೆನೇ ಶುದ್ಧಿಗೊಳಿಸಿರ್ತೀವಲ್ವ, ಸಂಜೆ ಮತ್ತಿನ್ನೊಂದು ಟೈಮ್ ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ದೀಪ ಹಚ್ಚುವುದರಿಂದ ನಮ್ಮಲ್ಲಿ ಇರುವ ಎಲ್ಲ ನೆಗೆಟಿವಿಟೀಸ್ ಮತ್ತು ಒಂಬತ್ತು ದಿನಗಳು ನಮ್ಮ ಮನೆ ಸಂಭ್ರಮದಿಂದ ಕೂಡಿರುತ್ತದೆ. ಬೆಳಗ್ಗೆ ಮತ್ತು ಸಂಜೆವರೆಗೂ ಯಾವುದೇ ನೆಗೆಟಿವಿಟಿಗೆ ಜಾಗನೇ ಇರಲ್ಲ, ಹಾಗೆ ಸಂಭ್ರಮದಿಂದ ಕೂಡಿರ್ತೀವಿ. ಮತ್ತು ನವದೇವತೆಗಳಿಗೂ ಕೂಡ ದೀಪ ಹಚ್ಚಿ ನಾವು ಸಂಭ್ರಮಿಸುವ ಹಾಗೆ ಆಗಿರುತ್ತೆ. ನವದೇವತೆಗಳಿಗೂ ನಾವು ದೀಪವನ್ನು ಅರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪೂಜೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ನವದಿನಗಳಲ್ಲಿ. ನೋಡಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ನಂತರ ಫ್ರೆಂಡ್ಸ್ ಫಸ್ಟಿನ ದಿನಕ್ಕೆ ಈ ಥರ ಪೂಜೆ ಪ್ರಾರಂಭ ಮಾಡಿದರೆ ಸಾಕು. ಕೊನೆಯಲ್ಲಿ ಒಂಬತ್ತನೇ ದಿನಕ್ಕೆ ನಾವು ಅದಕ್ಕೆ ಬಾಗಿನವನ್ನು ಕೊಡಬೇಕಾಗುತ್ತೆ. ಹೊಸ್ತಲಿಗೆ ಅರಿಶಿಣ ಕುಂಕುಮ ಮತ್ತು ಬಳೆ ಪೀಸ್ ಬ್ಲೌಸು ಮತ್ತು ಹಣ್ಣನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಂತರ ನಾವು ಡೈಲಿ ಕೂಡ ಹೀಗೇ ತುಳಸಿ ಪೂಜೆ ಕೂಡ ಮಾಡಬೇಕಾಗುತ್ತೆ. ಹೊಸ್ತಿಲ ಪೂಜೆ ಜೊತೆಗೆ ತುಳಸಿ ಪೂಜೆನೂ ಮಾಡಬೇಕು. ಹಾಗೆ ಮನೆಯಲ್ಲಿರುವ ದೇವರನ್ನು ಕೂಡ ಪೂಜೆ ಮಾಡಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧೀಕರಣ ಎಲ್ಲ ಮಾಡಿದ ನಂತರ ಹೊಸ್ತಿಲು ಪೂಜೆ, ತುಳಸಿ ಪೂಜೆ ನಂತರ ನಾವು ಕೂಡ ಮನೆಯಲ್ಲಿರುವ ದೇವರಿಗೆ ಪೂಜೆ ಮಾಡಿ ಆವತ್ತಿನ ದಿನವನ್ನು ಆರಂಭಿಸೋಣ ಫ್ರೆಂಡ್ಸ್. ನವದೇವತೆಗಳಿಗೂ ನಮಗೆ ಅನುಕೂಲ ಆಗಿರೋ ಹಾಗೆ, ಅಂದರೆ ನಮ್ಮ ಮನಸ್ಸನ್ನು ಶುದ್ಧಿ ಇಟ್ಕೊಂಡು ನಮಗೆ ಅನುಕೂಲ ಆಗಿರೋ ಹಾಗೆ ಪೂಜೆನ ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಪ್ರತಿಯೊಬ್ಬ ಮಹಿಳೆಯರು ನೋಡಲೇಬೇಕಾದ ವಿಡಿಯೋ ಹೇಗಿತ್ತು ಇವತ್ತು, ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಎಲ್ಲರೂ ತಿಳ್ಕೊಂಡಿದ್ದೀರಾ ಅನಿಸುತ್ತೆ. ನನಗೆ ಎಷ್ಟು ಗೊತ್ತಿತ್ತೋ ಅಷ್ಟನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೀನಿ ಹೊಸ್ತಿಲು ಪೂಜೆ ಬಗ್ಗೆ. ಫ್ರೆಂಡ್ಸ್, ಪ್ಲೀಸ್ ಹೇಗಿತ್ತು ಅಂತ ಹೇಳಿ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನೇನಾದರೂ ಮಾಡಿದರೂ ಕೂಡ ಕಾಮೆಂಟ್ ಮಾಡಿ, ಓಕೆನಾ? ಬಾಯ್ ಫ್ರೆಂಡ್ಸ್.